ದೋಷ ಮತ್ತು ಈಗೆಲ್ಲ ಕೂಡಿ ಪ್ರಜಾಸೌಧ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಒಂದೇ ಟೈಪಿಂಗ್ ಅಂತ ಈಗಾಗಲೇ ಸಚಿವರು ತಿಳಿಸಿದಂಗೆ ಮತ್ತು ವಿಜಯ್ ಕುಮಾರ್ ಹೇಳಿದಂಗೆ 8 ಕೋಟಿ ಬಜೆಟ್ನಲ್ಲಿ 6 ಕೋಟಿ ಚಿಲ್ಲರೆ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ನಾನು ಗುತ್ತಿಗೆದಾರರಲ್ಲಿ ಕೇಳ್ಕೊಳ್ಳೋದು ನಮ್ಮ ಸರ್ಕಾರ ಎಲ್ಲ ಜನಪರ ಸರ್ಕಾರ. ಈಗಾಗಲೇ ನಮ್ಮ DC ಸಾಹೇಬರು ಹೇಳಿದಂಗೆ ಮಹತ್ವಾಕಾಂಕ್ಷಿ ಯೋಜನೆ ಕೇಂದ್ರದಲ್ಲಿ ನಮ್ಮ ಯಾದಗಿರಿ ಜಿಲ್ಲಾ ಮತ್ತು ವಡಗೇರಿ ತಾಲೂಕು ತೆಗೆದುಕೊಂಡಿದ್ದು ತುಂಬ ಸಂತೋಷ ಆಗಬೇಕು. ಸರ್ವೆ ಆಗುತ್ತೆ, ಸರ್ವೆ ಆಫೀಸ್ ಆಗಬೇಕು, ಕೋರ್ಟ್ ಆಗಬೇಕು, DO office ಆಗಬೇಕು, ಜಡ್ಪಿ ಸಬ್ ಡಿವಿಷನ್ ಆಗಬೇಕು, KEB sub division ಆಗಬೇಕು, PU college ಆಗಬೇಕು, ಪಟ್ಟಣ ಪಂಚಾಯತ್ ಆಗಬೇಕು ಮತ್ತು ಈಗಾಗಲೇ ಇಷ್ಟೆಲ್ಲ ಆಗಬೇಕು. ಇನ್ನು ಉಳಿದ ಆಗೋದನ್ನು ನಾವು ಮಾಡಿಸ್ಕೊಡ್ತೀವಿ. ಇನ್ನು ಮುಂದೆ ನಮಗೆ ಕೇಳೋದಕ್ಕೆ ಮೊದಲ ಆದಷ್ಟು ನಾವು ನಮ್ಮ ಸರ್ಕಾರ ಇರೋದ್ರಿಂದ 2.5 ವರ್ಷ ಅಂತ 100ಕ್ಕೆ 100 ಇರ್ತದೆ. ಮುಂದಾದ್ರೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ. ಮುಂದಿನ ಸರ್ಕಾರನು ನಾವೇ ಕಾಂಗ್ರೆಸ್ ಸರ್ಕಾರ ಮಾಡುತ್ತಂತ ನಮಗೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಗೊತ್ತಾಗ್ಯದ. ಅದಕ್ಕೆ ಮುಂದಿನ ದಿನದಲ್ಲಿ ಆಗಲಿ ಅಥವಾ ಈಗಿನ ದಿನದಲ್ಲಿ ಆಗಲಿ ಇವೆಲ್ಲ ಆಫೀಸ್ಗಳು ಹಂತ ಹಂತವಾಗಿ ಮಾಡಿಕೊಡ್ತೀವಿ. ನಮ್ಮ ರೈತ ಪ್ರತಿನಿಧಿಗಳು ಬಂದಾರೆ, ಅವ್ರಿಗೂ ಎಲ್ಲ ಏನು ವಿಚಾರ ಇದ್ರೂ ನಾವು ಪೂರ್ತಿ ಮಾಡ್ತೀವಿ. ಅವರು ಅಷ್ಟೇ ಕಾಳಜಿಯಿಂದ ಸರ್ವೆ ಕೆಲಸ ನಡೆಸಿದ್ದಾರೆ. ಸರ್ವೆ ಕೆಲಸ ನಡೆಸಿದ್ರಲ್ಲಿ ಒಂದು ವಿಚಾರ ನಾವು ಕೇಳೋದ್ರಲ್ಲಿ ರೆವಿನ್ಯೂ ಮತ್ತು ನಮ್ಮ EO ಅಂದ್ರೆ PDO ಅವರು ಸರ್ವೆ ಆಗಿ ಮಾಡಬೇಕಂತೇಳಿ ಆ ವಿಚಾರ ಇದೆ ಅಂತ ಅನ್ನೋದಕ್ಕೆ. ಯಾಕಂದ್ರೆ ಅದು ದುಸ್ಥಿತಿಯಲ್ಲಿದೆ. ಅದನ್ನು ಕೆಳಹಾಕಿ ಮತ್ತೆ ಹೊಸದಾಗಿ ಬಾಜುನೇ 3.5 ಎಕರೆ ಇದೆ, ಅವರಲ್ಲಿ ಮಾಡೋ ವಿಚಾರ ಮಾಡಿ ನಾನು ಆರೋಗ್ಯ ಖಾತೆ ಮಂತ್ರಿಗೆ ತಿಳಿಸೀನಿ. ಅಲ್ಲಿ ಡೆವಲಪ್ ಮಾಡೋಂಥ ಬಹಳ ಕಡಿಮೆ ಇದೆ, ನನ್ನಲ್ಲಿ ಹೆಚ್ಚಿಗಿದೆ. ಅದಕ್ಕೆ ಅವರು ಅಷ್ಟೇ ನಮ್ಮ ಯಾದಗಿರಿ ತಾಲೂಕಾ ಮತ್ತು ಯಾದಗಿರಿ ನಮ್ಮ ವಡಗೇರಿ ತಾಲೂಕಕ್ಕೆ ನಾವು ಯಾರು ಕೇಳಿದ್ರು ಇಲ್ಲಲ್ಲಾರ್ದಂಗೆ ಪ್ರತಿಯೊಂದಕ್ಕೂ ಅವರು ತ್ಯಾಗ ಮಾಡಿ ನಮಗೆ ಶಾಂಕ್ಷನ್ ಮಾಡಿಕೊಳ್ಳಕತ್ತಿದ್ದು ನಮ್ಮ ಸುದೈವ.